ಯಾರದಾರ ಅಂದ್ರೆ ಇವ್ರು ನಮ್ಮ ಗುರುಗಳು, ನಮ್ಮ ತಂದೆಯವರು ಅದಾರ, ದೊಡ್ಡಪ್ಪ ಅವರು. ಇವರು ಹಿರಿಯ ಸಾಹಿತ್ಯಗಾರರು. ಇವರ ಸಾಂಗ್ಗಳೆಲ್ಲ ರೀಲ್ ಕ್ಯಾಸೆಟ್ ಇದ್ದಾಗ ಹೋಗ್ಬಿಟ್ಟವು, ಎಲ್ಲ ನಶಿಸಿ ಹೋಗ್ಯಾವ. ಈಗ ಅವ್ರ ಸಲುವಾಗಿ ಒಂದು ಅವರು ಬರೆದಂಥ ಒಂದು ಗೀತೆ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾರೆ.
ಮಗ ರೀ, ತಮ್ಮನ ಮಗ.
ಇದು ಹೇಳ್ರಿ ಬಾಬಾ.
ಇದು ಕ್ಯಾರ್ ಗಿಡ ಪ್ರತಿ ಕಡೆ ಎಲ್ಲ ಕಡೆ ಇರ್ತಾವಂದ್ರ ನಮ್ಮ ಊರಾಗ ಅಂದ್ರೆ ಇದು ಒಂದೇ. ಇದು ಯಾವ ಕಾಲದಂತದನು ಅದ ರೀ, ನಾವು ಹುಟ್ಟಕ್ಕಿಂತ ಮೊದಲಿಂದದ. ಕಾಯಿ ಆಗ್ತಾವ ವರ್ಷನ. ಆಗದ ಸೀಸನ್ ಅಂದ್ರೆ ಎಳ್ಳ ಮಸಿ ಹಿಡ್ಕೊಂಡು ಅಂದ್ರೆ ಈಗೇನು ಜನವರಿ ಬರ್ತಲ್ರಿ, ಜನವರಿ ಒಳಗ ಹಣ್ಣು ಆಗ್ತಾವ್ರಿ ಪಕ್ಕ ಯಾವಾಗನು. ಇದು ಆರೋಗ್ಯಕ್ಕೆ ಚಲೋ ರೀ. ಮತ್ತು ಪಥ್ಯ ಮಾಡೋರ್ನು ತಿನ್ಬೋದು, ಕೆಮ್ಮದಮ್ಮ ಇದ್ದವ್ರು ತಿನ್ಬೋದು. ಈ ರೀತಿ ಹಣ್ಣಿದ್ದಾಗ ಎಲ್ಲಾರು ತಿನ್ಬೋದು ರೀ. ಬೆಂಕಿಯಲ್ಲಿನೂ ತಿನ್ಬೋದು. ಆಯ್ತು, ಕಬ್ಬಿನ ಹಾಲಿನ್ಯಾಗ ಕುದಿಸಿ ಮತ್ತು ಇದಕ್ಕೆ ಇದು ಮಾಡಿನೂ ಸುಟ್ಟನು ತಿಂತಾರ್ರಿ, ತಿನ್ಬೋದು ಇದಕ್ಕ.
ತಿನ್ನಮ್ಮರಿ ಹೆಂಗದ ನೋಡ್ರಿ ತಿನ್ನಮ್ಮಿ. ಭಾಳ ಸ್ವೀಟ್ ಅದ. ಕರಗಿದ್ದು ತಿನ್ಬಾರ್ದ್ರಿ ಇದು.
ಇಲ್ಲಿ ಅದಾವ ನೋಡ್ರಿ ಹಣ್ಣು.
ಇದು ಒಳಗೆ ಎಣ್ಣೆ ಅಂಶ ಇರ್ತದ.
ಇದು ಎಣ್ಣೆ ಮೈಗೆ ಹಚ್ಚಿದ್ರೆ ಕೆಲವ್ರಿಗೆ ಹುಣ್ಣು ಬೀಳ್ತದ್ರಿ. ಇದಕ್ಕೆ ನಾಲಿಗೆಗೆ ಹಚ್ಕೋಬಾರ್ದು. ಮತ್ತು ಬೆಲ್ಲದ ಗೋಲಿ ಮಾಡಿ ಅದ್ರೊಳಗೆ ನುಂಗಿದ್ರು ಕೆಮ್ಮ ಏಕ್ದಮ್ ಕಮ್ಮಿ ಆಗ್ತದ್ರಿ. ಹಿರಿಯರು ಇವೆಲ್ಲ ಅವೇ ಮಾಡ್ತಿರತ್ರಿ. ನಮ್ಗ ಚಿಕ್ಕವ್ರಿದ್ದಾಗ ಇವೇ ಹಾಕ್ಯಾರ್ರಿ. ಇದು ನಮ್ಮ ಹೊಲ್ದಾಗ ಗಿಡ ಅದ ರೀ. ಭಾಳ ದಿನ ಆಯ್ತು ನಾವು ಹುಟ್ಟಿಕ್ಕಿಂತ ಮೊದಲ. ಈಗ ನನಗೆ 60 ವರ್ಷ ಸನಿ ಬಂತು.
ಬಾಬಾ, ನೀವು ಹಾಡಿದ್ದು, ಸಾಹಿತ್ಯ ಮಾಡಿದ್ದು ಒಂದು ಹಾಡ ಹಾಡ್ತೀರಿ?
ಹಾ, ಹಾಡ್ತೀನಿ ರೀ.
ಹಾಡ್ರಿ.
ಕೇಳುಗರಿಗೆ ಎಲ್ಲರಿಗೂ ನಮಸ್ಕಾರ. ನಾವು ಆಕಾಶವಾಣಿಯಾಗ ದೂರದರ್ಶನಕ್ಕೆ ಹೋಗಿ ಬಂದೀವಿ. ಆದ್ರೂ ಈಗ ನಮ್ಮ ಮಗನೇ ನಮ್ಮ ಬಲ್ಲೇ ಹೇಳ್ಕತ್ತೇನಂದ ಮೇಲೆ ಹಾಡೇ ಬೇಕಾಗ್ತದ. ಹಳಿದಾದ್ರೂ ಹಾಡ ಹಾಡ್ತೀನಿ ರೀ. ತೂಗಿರಿ ಕನ್ನಡ ನಾಡಿನ ಕುಲಕೋಟಿ ಭಕ್ತರ ಬಳಗವ ತೂಗಿರಿ, ಶಿವ ಭಕ್ತರ ಬಳಗವ ತೂಗಿರಿ. ಬ್ರಾಣಪುರದಲ್ಲಿರುವ ಶ್ರೀ ಸಿದ್ದಯ್ಯಪ್ಪನ ಹೆಸರಿಟ್ಟು ಕಂದನ ತೂಗಿರಿ. ಬ್ರಾಣಪುರದಲ್ಲಿರುವ ಶ್ರೀ ಸಿದ್ದಯ್ಯಪ್ಪನ ಹೆಸರಿಟ್ಟು ಕಂದನ ತೂಗಿರಿ. ಭಕ್ತಿಲೇ ಬರುವ ಭಕ್ತರ ಬಳಗವ ಬ್ರಾಣಪುರಕ್ಕೆ ಸಾಗಿರಿ. ಭಕ್ತಿಲೇ ಬರುವ ಭಕ್ತರ ಬಳಗವ ಬ್ರಾಣಪುರಕ್ಕೆ ಸಾಗಿರಿ. ಬಾಗಿಲ ಮುಂದ ಕರ ಮುಗಿದು ನಿಂತು ಭಾಗ್ಯವನ್ನು ಬೇಡಿರಿ. ಬಾಗಿಲ ಮುಂದ ಕರ ಮುಗಿದು ನಿಂತು ಭಾಗ್ಯವನ್ನು ಬೇಡಿರಿ. ತೂಗಿರಿ ಕನ್ನಡ ನಾಡಿನ ಕುಲಕೋಟಿ ಶ್ರೀ ಸಿದ್ದಯ್ಯಪ್ಪಗ ತೂಗಿರಿ. ಮೂರು ಲೋಕದ ಗಂಡ ಬ್ರಹ್ಮಾಂಡ ನಾಯಕ ಶ್ರೀ ಸಿದ್ದಯ್ಯಪ್ಪಗ ತೂಗಿರಿ. ಮೂರು ಲೋಕದ ಗಂಡ ಬ್ರಹ್ಮಾಂಡ ನಾಯಕ ಶ್ರೀ ಸಿದ್ದಯ್ಯಪ್ಪಗ ತೂಗಿರಿ. ಅನಂತ ಕೋಟಿ ರಾಜದಿ ಮಹಾರಾಜ ಶ್ರೀ ಸಿದ್ಧ ಯೋಗಿಗೆ ತೂಗಿರಿ. ಅನಂತ ಕೋಟಿ ರಾಜದಿ ಮಹಾರಾಜ ಶ್ರೀ ಸಿದ್ಧ ಯೋಗಿಗೆ ತೂಗಿರಿ.
ಇದು ಈ ಥರ ಎಷ್ಟು ಬರ್ದಿರಿ ನೀವು ಬಾಬಾ ಹಾಡ ಸಿದ್ದಯ್ಯಪ್ಪಂದು?
ಮತ್ತ 30-40 ಬರ್ದೀವ್ರಿ.
ಅಂದ್ರೆ ರೆಕಾರ್ಡಿಂಗ್ ಆಗ್ಯಾವ್ರಿ. 2000ನೇ ಇಸ್ವಿ ಒಳಗೆ ಮಾರುತಿ ಕಾಸರೆ ನರುಣ ಅವರು ಮತ್ತೆ ಕೀರ್ತಿ ಘಾಟೆ ಅಂತ ಹೇಳಿ ಗುಲ್ಬರ್ಗದವರು.
ಹಾಡ್ಯಾರ್ರಿ. ಘಾಟೆ, ಹಾ. ಹಾಡ್ಯಾರ್ರಿ.
ರವಿಸ್ವಾಮಿ ಗೋಟ್ರ ಸಂಗೀತ ನಿರ್ದೇಶಕರು. ಎಲ್ಲ ಕಲಾವಿದರು ಇವ್ರ ಕಡೆಯಿಂದ ಆ 2000ನೇ ಇಸ್ವಿ ಒಳಗೆ ಸ್ವಲ್ಪ ಒಂದು ಒಂಬತ್ತು ಹಾಡ ಬಿಡುಗಡೆ ಮಾಡ್ಯಾರ ಅವರು. ರೀಲ್ ಕ್ಯಾಸೆಟ್ ಇದ್ದು ರೀ, ರೀಲ್ ಕ್ಯಾಸೆಟ್ ನಿಮಗೆಲ್ಲ ಗೊತ್ತಿರ್ತದ.
ಅದ್ರಾಗ ಎಂಟು ಅಂದ್ರೆ ನನ್ನ.
ಎಂಟು ಹಾಡು ಇವ್ರಿನ್ನು ಒಂದು ಹಾಡು ಅವರು ಮಾಡಿದ್ರು ಮಾರುತಿ ಅಣ್ಣವರು. ಅವ್ರು ಮಾರುತಿ ಅಣ್ಣವ್ರು ಇಲ್ಲ ಈಗ, ಇದು ನಿಧನರಾಗ್ಯಾರ. ಇನ್ನು ಇವ್ರದ್ದು ಸಿದ್ದಯ್ಯಪ್ಪನ ಹಾಡುಗಳು ಅದಾವ್ರಿ.
ಮಾರುತಿ ನನ್ನ ಮನಸ್ಸಿನಾಗ ಹಂಗೆ ಅಚ್ಚುಳಿದು ಉಳ್ಕೊಂಡ್ರ ನೋಡ್ರಿ.
ಮಾರುತಿ ಅಣ್ಣವರು ಈಗ ನಮ್ಮ ಆಳಂದ ತಾಲೂಕದಾಗ ಖ್ಯಾತ ಗಾಯಕರು ಅವ್ರು ಮಾರುತಿ ಅಣ್ಣವ್ರು. ನಿಮಗಂತೂ ಗೊತ್ತಿರುತ್ತೆ ಮಾರುತಿ ಕಾಸರಿನವಣ. ಎಲ್ಲರೂ ನಮ್ಮ ಆಳಂದ ತಾಲೂಕಿನ ಎಲ್ಲ ಕಲಾ ಬಳಗ, ಕರ್ನಾಟಕದ ಎಲ್ಲರಿಗೆ ಮತ್ತೆ ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳ್ತೀನಿ. ಯಾರ್ಯಾರು ನಮ್ಮ ಲೈವ್ ಬರ್ತಾ ಇದ್ದೀರಿ, ಇದು ಎರಡನೇ ಲೈವ್ ನಾವು ಬಂದಿದ್ದು. ಯಾಕೆ ನಮ್ಮದು ದೊಡ್ಡಪ್ಪರವರು, ನಾವು ಸಣ್ಣಾಗಿರುವಾಗ ನಮಗೆ ಬರೆಸ್ತಿದ್ರು, ಸಾಹಿತ್ಯ ಹೆಂಗೆ ಬರಿಬೇಕು ಅಂತ ಹೇಳ್ಕೊಡ್ತಿದ್ರು. ನಾವು ಸಂಗೀತ ನಾವು ಕಲ್ತಿಲ್ಲ, ಅವರು ಕೂಡ ಸಂಗೀತ ಕಲ್ತಿಲ್ಲ. ನಮ್ಮ ಹಿರಿಯರ್ಲಿಂತ ಭಜನಾ ಕಲಾವಿದರು ನಾವು. ಭಜನಾ ಮಾಡ್ಕೊಂತ ಬಂದು ಇವರ ದೈವ ಆಶೀರ್ವಾದದಿಂದ ನಾವು ಸಾಹಿತ್ಯ, ನಾನು ಕೂಡ ಸಾಹಿತ್ಯ ಬರಿತೀನಿ, ನಮ್ಮ ದೊಡ್ಡಪ್ಪ ಕೂಡ ಸಾಹಿತ್ಯ ಬರೀತಾರೆ. ಅವ್ರ ಆಶೀರ್ವಾದ ನನಗೆ ಐತಿ.
ತಮ್ಮೆಲ್ಲರ ಆಶೀರ್ವಾದ ನಮಗನು.
ನಿಮ್ಮ ಆಶೀರ್ವಾದ ನಮಗೆ ಇನ್ನೂ ಹೆಚ್ಚಿಗೆ ಇರ್ಬೇಕಂತ ನಾವು ಕೇಳ್ಕೊಂತೀವಿ.
ಬೇಡ್ಕೊಳ್ತೀವಿ.
ಕರಬಸಪ್ಪ ಕುಂಬಾರ್ ಇವರು ಕೂಡ ಕಾಡಿಬೇಡಿ ಖ್ಯಾತಿಯ ಸಾಹಿತ್ಯಗಾರರು, ಅವರು ಕೂಡ ಲೈವ್ದಾಗ ಬಂದಾರ. ಮತ್ತು ಚಂದ್ರಶೇಖರ್ ಸರ್, ಹಾಂ ನಮಸ್ಕಾರ ರೀ ಸರ್, ಹಾಯ್ ಅಂದ್ರಿ, ಹಲೋ ನಮಸ್ಕಾರ ರೀ. ಯಾರ್ಯಾರು ಲೈವ್ ಬರ್ತಾ ಇದ್ರಿ ಎಲ್ಲರಿಗೆ ನಮಸ್ಕಾರಗಳು. ಇನ್ನೊಂದು ಸಲ ನಿಮ್ಗೆ ಕ್ಯಾರ್ಗೆ ಹಾಕಿ ಎಲ್ಲರೂ ಬರ್ರಿ, ಕ್ಯಾರ್ ಹಣ್ತೀನಿ.
ಇದು ನಮ್ಮ ಜಿಲ್ಲೆದಾಗ ಅತಿ ಕಡಿಮೆ ರೀ.
ಹಾಂ.
ಬೀದರ್ ಜಿಲ್ಲೆದಾಗ ಜಾಸ್ತಿ ಇರ್ತಾವ್ರಿ. ಅಂದ್ರು ಅಲ್ಲಿ ಇಲ್ಲಿ ಅವ ರೀ ನಂಬಲ್ಲಿ. ಸಾಕು, ಎಷ್ಟಿದ್ರು ಅಷ್ಟೇ ಅಲ್ರಿ. ಸಕ್ರಿ ಒಂದು ಹಳ್ಳ ಹಾಕೊಂಡ್ರು ಬಾಯಿ ರುಚಿ, ಒಂದು ಕುಂಟಾಲ್ ಹಾಕೊಂಡ್ರು ರುಚಿ ಅಷ್ಟೇ ಇರೋದು. ಕುಂಟಾಲ್ ಯಾರ ಬಾಯಾಗೂ ಹಿಡ್ಸಲ್ಲಲ್ರಿ. ಸಾಕು ಅಷ್ಟೇ, ಸಿಹಿ ಎಳ್ಳಷ್ಟು ಬೆಲ್ಲದಷ್ಟು ರುಚಿ. ತಮ್ಮೆಲ್ಲರ ಬಾಯಲ್ಲಿ ನಾವಿರ್ಬೇಕು, ನೀವು ಎಲ್ಲರೂ ನನ್ನ ನೆನಪಿನಲ್ಲಿ ಇರ್ಬೇಕಂತ ಹೇಳಿ ನನಗೆ ಆ ಹಾಡುಗಳನ್ನು ತಾವು ಕೇಳ್ಬೋದು. ನನ್ನ ಬಾಯಲ್ಲಿ ಆಗಲಿಲ್ಲ ಅಂದ್ರೆ ನಮ್ಮ ಮಗಾರೇ ಹಾಡಿ ತೋರಿಸ್ತಾರೆ. ಅವ್ರಿಗೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿ ನಮ್ಮ ಎಲ್ಲ ಕೇಳುಗರಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಇದ್ದೇನೆ.
ನಮಸ್ಕಾರ ರೀ. ಇಷ್ಟೊತ್ತು ಕೆಂಬಾವಿ ಸರ್ ಅವರು ಕೂಡ, ಚಂದ್ರ ಸರ್ ಅವರಿಗೂ ಕೂಡ ನಮಸ್ಕಾರ. ಇದೇ ಥರ ಇನ್ನೂ ನಾವು ಮಾಡ್ತೀವಿ ರೀ, ಲೈವ್ ಬರ್ತೀವಿ, ಇನ್ನೂ ಹೆಚ್ಚಿನ ಮಾಹಿತಿಗಳು ಕೊಡ್ತಾ ಇರ್ತೀವಿ. ನಿಮ್ಗೆ ಯಾರಿಗಾದ್ರೂ ಕ್ಯಾರ್ ಹಣ್ಣು ಬೇಕಾದ್ರೆ ಬರ್ರಿ, ನಮಗೆ ಮೀಟ್ ಮಾಡಿರಿ. ನಿಮ್ಗೆ ಡೈರೆಕ್ಟ್ ಗಿಡಕ್ಕೆ ಕರ್ಕೊಂಬಂದು ನಿಮ್ಗೆ ತಿನ್ನಿಸ್ಕೊಂಡು ಹೋಗ್ತೀನಿ. ಕೆಲವು ಭಾಳ ದಿವ್ಸ ಉಳಿಯಂಗಿಲ್ಲ ರೀ, ಯಾಕಂದ್ರೆ ಇಲ್ಲಿ ನಾವು ಕೇಳಂಗಿಲ್ಲ ಯಾರಿಗೂ, ಯಾರು ಬೇಕಾದ್ರೆ ಬಂದು ಕಡ್ಕೊಂಡು ತಿಂದು ಹೋಗ್ತಾರೆ. ಅದಕ್ಕೋಸ್ಕರ ನಾವು ಕೇಳಂಗಿಲ್ಲ. ಹಾಂ, ಚಂದ್ರಶೇಖರ್ ಸರ್, ಚಂದ್ರ ಸರ್, ಕೆಂಬಾವಿ ಚೈತ್ರ ಮೆಲೋಡೀಸ್ ಮಾಲಕರು ಅವ್ರಿಗೆ ಕೂಡ ನಮಸ್ಕಾರ ರೀ ಸರ್, ಹೆಂಗಿದ್ರಿ?
ಕರಬಸಪ್ಪ ಅವರು ಕೂಡ ಈಗ ಇನ್ನೊಂದು ಮಾಹಿತಿ, ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ ನಿಮ್ಗೆ, ನಾವು ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಮಾಡ್ಕೊಂಡಿವಿ ರೀ, ಮನೆಯಲ್ಲಿ ಐತಿ, ನೀಲಚಂದ್ರ ರೆಕಾರ್ಡಿಂಗ್ ಸ್ಟುಡಿಯೋ ಅಂತೇಳಿ. ಈಗ ಇದೇ ಸಂಡೇ, ಹಾಂ, ರವಿವಾರದಂದು ಕರಬಸಪ್ಪ ಕುಂಬಾರ್ ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾ ನಿನ್ನ, ಆ ಸಾಹಿತ್ಯಗಾರ ಕೂಡ ಬರ್ತಾ ಇದ್ದಾರೆ ನಮ್ಮ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇದ್ದಾರೆ. ಅದು ಕಾಡಿಬೇಡಿ 2 ಅಂತ ಸಾಹಿತ್ಯ ಮಾಡಿದಾರಂತೆ. ಅದು ಕೂಡ ಕೆಲವೇ ಕೆಲವೇ ಒಂದು 15 ದಿನಗಳಲ್ಲಿ ಅವರದೇ ಆದ KK Kadaganchi YouTube channel, ಆ ಚಾನಲಲ್ಲಿ ಬಿಡುಗಡೆ ಆಗ್ತದೆ. ಮತ್ತು ಯಾರ್ಯಾರು ಲೈವ್ ಬರ್ತಾ ಇದ್ದೀರಿ ಎಲ್ಲರಿಗೂ ನಮಸ್ಕಾರಗಳು. ನಮಸ್ಕಾರ. ಇಷ್ಟೊತ್ತು ನಿಮ್ಗೆ ಲೈವ್ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹೇಳ್ರಿ ಬಾಬಾ, ಧನ್ಯವಾದ.
ಧನ್ಯವಾದ ಸರ್ವರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ತಮ್ಮ ಚರಣದಲ್ಲಿ ನನ್ನ ಸದಾ ಚಿರಋಣಿಯಾಗಿರುತ್ತೇನೆ. ಅವ್ರಿಗೆ ಮೆಸೇಜ್ ಹಾಕ್ತೇನೆ.
ಹ್ಞೂ.
ನಾಲ್ಕೇನು ಐದು. ಯಾಕೆ ಗುಣ ಆಯ್ತಲ್ಲ, ಇದನ್ನು ಹೋಯ್ತೆಲ್ಲ.
6 ಜನ ಬಂದಾರೇನ?
ಆರೊಂದು ಅಲ್ಲ.
ಇಲ್ಲ, ಹಂಗೆ ನೋಡ್ಕೋತಿರ್ತಾರ ಜನಗಳು.
ಆ ಗುರಪ್ಪನ ಸಂಗಟ ಮಾಡಿದಾಗ ಎಷ್ಟು ದೌಡ್ ದೌಡವು. ಒಂದು ಜೆಂಡಾ ಸಿಕ್ಕಿ ತೊಗೊಂಡು ಮಾಡ್ರಿ, ಎಷ್ಟು ಜನ ನೋಡ್ತವು.
ಇದು ಲೈವ್ ಅದ ಬಾಬಾ ಇದು. ಅಂದ್ರೆ ಯೂಟ್ಯೂಬಿಗೆ ಹೋಗ್ತದ ಇದು.
ಅದು ಏನು ಇಷ್ಟ.
ಅದ ನಿಮ್ದು ಇನ್ಸ್ಟಾಗ್ರಾಮ್ ಅಲ್ಲ, ಇದು ಯೂಟ್ಯೂಬ್. ಸಿದ್ದಪ್ಪನ ರೊಟ್ಟಿ ಮತ್ತೆ ಇನ್ನೊಂದ್ಸಲ ಬಿಡುಗಡೆ ಮಾಡಮ್ ನಿಂದೆ ಯಾವ್ದು ಸಾಹಿತ್ಯ ಇದು. ಎಲ್ಲ ಸಿದ್ದಪ್ಪ ನಾಣಪುರ ಸಿದ್ದಪ್ಪನ ಭಕ್ತರು ಯಾರ್ಯಾರು ಎಲ್ಲ ನೋಡ್ತಾರೆ.
ನೋಡ್ತಾರೆ ಮಕ್ಕಳು ಮಂದಿರ. ನಾನು ತಿಂದಾಡು.
ಇಲ್ಲಿ.
ಮ್ಯಾಲ ಹಣ್ಣು ಹಣ್ಣು ಮ್ಯಾಕತ್ತವ ಅವು.